ನಾಗವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನೂರ ಐವತ್ತನೇ ವಾರ್ಷಿಕೋತ್ಸವದ ನಿಮಿತ್ತ ಯುವಜನ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ ವತಿಯಿಂದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಏಕತಾ ನಡಿಗೆ ಮೈ ಭಾರತ್ ವಿಕಸಿತ್ ಭಾರತದ ಪಾದಯಾತ್ರೆ ರಾಷ್ಟ್ರೀಯ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಲಬುರಗಿಯ ಜಗತ್ ವೃತ್ತದಿಂದ ಪ್ರಾರಂಭವಾಗಿ ಅನ್ನಪೂರ್ಣ ಕ್ರಾಸ್, ಡಿಸಿ ಕಚೇರಿ, ಎಸ್ವಿಪಿ ಸರ್ಕಲ್ ಮಾರ್ಗವಾಗಿ ಎಸ್ಎಂ ಪಂಡಿತ ರಂಗಮಂದಿರ ತಲುಪಿತು. ಪಾದಯಾತ್ರೆಯಲ್ಲಿ ವಿಧಾನ ಪರಿಷತ್ ಶಾಸಕ ಶಶೀಲ್ ಜಿ ನಮೋಶಿ, ಮಾಜಿ ಸಂಸದ ಉಮೇಶ್ ಜಾಧವ್, ಅಶೋಕ್ ಬಗಲಿ, ಚಂದು ಪಾಟೀಲ್ ಸೇರಿದಂತೆ ಹಲವು ಅಧಿಕಾರಿಗಳು, ವಿದ್ಯಾರ್ಥಿಗಳು ಇನ್ನಿತರರು ಭಾಗಿಯಾಗಿದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮೋತ್ಸವ ಪ್ರಯುಕ್ತ ಅವರು ಭಾರತ ದೇಶ ಸ್ವಚ್ಛ ಮಾಡಿ ಮಾಡಿದ್ದಾರೆ. ಅವರ ಹೆಸರಿನಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ನೂರ ಐವತ್ತನೇ ಜನ್ಮೋತ್ಸವ ಮಾರ್ಚ್ ಇಡೀ ದೇಶದಲ್ಲಿ ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆ ಹೆಡ್ಕ್ವಾರ್ಟರ್ನಲ್ಲಿ ಕೇಂದ್ರ ಸರ್ಕಾರ ವತಿಯಿಂದ ಆಗ್ತಾ ಇದೆ. ಇವತ್ತು ನಾವು ಕಲಬುರಗಿಯಲ್ಲಿ ಕೂಡ ನಾವು ನಮ್ಮ ಜಗತ್ ಸರ್ಕಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವೇಶ್ವರ ಸ್ಟ್ಯಾಚು ಸ್ಟ್ಯಾಚು ಹೂವಿನ ಹಾರ ಹಾಕಿ ನಮ್ಮ ಒಂದು ಸ್ಟೂಡೆಂಟ್ಸ್ ಇದು ಯಾವ ಪಾರ್ಟಿ ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರ ಕಾರ್ಯಕ್ರಮ. ಸಂಜೀವ್ ಪಾಟೀಲ್ ಅವರು, ಅವರು, ಅಧ್ಯಕ್ಷರು ಬಗ್ಲಿಯವರು ಏನ ಯುವ ಭಾರತ ಕಾರ್ಯಕ್ರಮ ಬಹಳ ಒಳ್ಳೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಬೇಜಾರು ಆಗ್ತದೆ. ಕೇಂದ್ರ ಸರ್ಕಾರ, ಭಾರತ ದೇಶದ ಸರ್ಕಾರ ಇವತ್ತು ಒಬ್ಬ ರಾಜ್ಯ ಸರ್ಕಾರ ಒಬ್ಬ ಬಟ್ but you don't bother. ನಮ್ಮ ಉದ್ದೇಶ ಭಾರತ ದೇಶ ಒಂದಾಗಬೇಕಂದ್ರೆ ಒಂದು ಯುವ ಶಕ್ತಿಗೆ ಒಂದು ಸಂದೇಶ ಕೊಡಲಿಕ್ಕೆ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತರಲ್ಲಿ ನಮ್ಮ ಭಾರತ ದೇಶ ಜಗತ್ತಿನಲ್ಲಿ ನಂಬರ್ ಒನ್ ಆಗ್ಬೇಕಂತ ಆಗ್ತಾ ಇದೆ. ಅನೇಕ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಸರ್ಕಾರ ಹಮ್ಮಿಕೊಂಡಿದೆ. ಇವತ್ತು ಹನ್ನೊಂದು ವರ್ಷದಲ್ಲಿ ಅನೇಕ ಕ್ರಾಂತಿ ಆಗಿದೆ ಮತ್ತು ಇವತ್ತು ಯುವ ಶಕ್ತಿ ಸ್ಟಾರ್ಟ್ಅಪ್ ಮಾಡಿ ಜಗತ್ತಿನಲ್ಲೇ ಇವತ್ತು ಹೆಸರುವಾಸಿ ಆಗಿದೆ. ಇದಕ್ಕೆ ನಾವು ಕಾರ್ಯ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಪಕ್ಷಕ್ಕೆ ಮಕ್ಕಳು ಕೂಡ ದೊಡ್ಡ ಮಾಡಿದ್ದಾರೆ. ಇದು.
ನಮ್ಮ ಭಾರತ ದೇಶದ ಐಕ್ಯತೆ ಮೂಡಿಸಲು ಒಂದು ಸಂಕೇತ.
ದೇಶ ಸಲಕದ ಬಟ್ ಇವತ್ತು ಎಲ್ಲ ಯುವಕರು ಬಂದಾರೆ. ಯುವಕರು ಮುಂದಿನ ಭವಿಷ್ಯ ಅವ್ರಿಗೆ ಗೊತ್ತದ, ಯಾರು ಸಂಘಟನೆ ಇರ್ಬೇಕು, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂತಂತೇಳಿ. ಇವತ್ತಿನ ದಿವಸ ಈ ಒಂದು ಆ, ಜಗತ್ತಿನಿಂದ ಪಟೇಲ್ ಸರ್ಕಲ್ ವರೆಗೆ ವಾಕ್ ಮಾಡ್ಕೋತ ಬಂದು ವಾಕ್ ಫಿನಿಶಿಂಗ್ ಮಾಡಿ ಈಗ ರಂಗ ಮಂದಿರ್ನಾಗ ಇದು ಒಂದು ಕಾರ್ಯಕ್ರಮ ಹಮ್ಮಿಕೋತಾ ಇದ್ದು. ಅದಕ್ಕ ಮತ್ತೊಮ್ಮೆ ಎಲ್ಲರಿಗೆ, ಇವತ್ತು ಬಂದವರಿಗ ಬರ್ಲಾದವ್ರಿಗ ಎಲ್ಲರ ವತಿಲಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರಿಗೆ ಇವತ್ತು ನೆನ್ಸ್ಕೊಂಡು, ಇವತ್ತು ಅವ್ರು ಇರ್ತಿದಿಲ್ಲ ಅಂತಂತಂದ್ರೆ ಭಾರತ ದೇಶಕ್ಕೆ ಆಜಾದಿ ಸಲಕ್ಕೆ ಬಹಳ ಸಮಸ್ಯೆ ಆಗ್ತಿತ್ತು. ಮತ್ತ ನೆಹರೂಜಿ ಅವರು ಸರ್ದಾರ್ ಭಾಯ್ ವಲ್ಲಭ ಪಟೇಲ್ ಅವರಿಗೆ ಆ ಟೈಮಿಗೆ ಜಮ್ಮು ಕಾಶ್ಮೀರ ಕಶ್ಮೀರ ಅಂತಂದ್ರೆ ಜಮ್ಮು ಕಾಶ್ಮೀರ ಭಾರತ ಅವಾಗ ಆಗ್ತದೆ ಅಂತ ಹೇಳ್ಬೇಕು.
ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನಾಚರಣೆ ಪ್ರಯುಕ್ತ ಇಡೀ ವರ್ಷ ಚ- ಇಡೀ ವರ್ಷ ತುಂಬಾ ಈ ತರದ ಕಾರ್ಯಕ್ರಮ ನಡೀತಾ ಇರ್ತವೆ. ಇವತ್ತು ಸಂತೋಷದ ವಿಷಯ, ಬಹಳ ಆ, ಒಬ್ಬ ಮಹಾನ್ ವ್ಯಕ್ತಿ, ಇಡೀ ನಮ್ಮ ರಾಷ್ಟ್ರಕ್ಕೆ ಒಂದು ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ. ಅರವತ್ತೆರಡು ರಾಜ್ಯ ಮತ್ತಗಳಿದ್ದು ಅವರು ಒಂದು ಮಾಡಿ ಅವರಿಗೂ ಸ್ವತಂತ್ರ ಭಾರತದಲ್ಲಿ ಒಂದು ದೊಡ್ಡ ಕೆಲಸ ಆಗಿತ್ತು. ಜುನಾಗಢಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ಒಪ್ಪಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಅನೇಕ ಹೋರಾಟ ನಡೆಸಬೇಕಾಯ್ತು. ನಮ್ಮ ಭಾಗದಲ್ಲಿ ಒಂದು ವಿಶೇಷ ಇವತ್ತು ಸೆಕ್ಷನ್ ಆ ಪೊಲೀಸ್ ಸೆಕ್ಷನ್ ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಪ್ರಾರಂಭ ಆಯಿತು. ಹದಿನಾರನೇ ತಾರೀಕು ಆ ಸಾವಿರದ ಸ್ವತಂತ್ರರಾದರು. ಅದಾದ್ಮೇಲೆ ಅಖಂಡ ಭಾರತ ಆಯ್ತು ಅಂತ ನಾವು ಹೇಳ್ಬೋದು. ಆ ಅಖಂಡ ಭಾರತ ಚಳವಳಿಯನ್ನು ಮಾಡಿದಂತ ಮಹಾನ್ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ದಿವಸ ನೋಡಿ ಏಕ ಪರವಾಗಿ ಒಂದು ನಡೆಯುತ್ತೆ. ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಂತ ಮತ್ತು ಆತ್ಮನಿರ್ಭರ್ ಭಾರತ್. ಹತ್ತೊಂಬತ್ತು ಎರಡ್ ಸಾವಿರದ ನಲವತ್ತೇಳರಲ್ಲಿ ನಾವು ಎಲ್ಲ ರೀತಿಯಿಂದ ನಾ- ನಾವು ಆತ್ಮನಿರ್ಭರ್ ಅಂದ್ರೆ ನಾವು ಒಂದಾಗಿ ರಾಷ್ಟ್ರಕ್ಕೆ ಶಕ್ತಿಶಾಲಿ ಮಾಡುವಂತ ಒಂದು ನಮ್ಮೆಲ್ಲರಿಗೂ ಧನ್ಯವಾದ.